ಎಲ್ಲರಿಗೂ ನಮಸ್ಕಾರ. ಇಂದು ಕುಂಭರಾಶಿಯವರಿಗೆ ಡಿಸೆಂಬರ್ನಲ್ಲಿ ಖಂಡಿತವಾಗಿಯೂ ಸಂಭವಿಸುವ ಪ್ರಮುಖ ಬದಲಾವಣೆಗಳು ಮತ್ತು ವಿಶೇಷ ಘಟನೆಗಳ ಬಗ್ಗೆ ಸ್ಪಷ್ಟವಾದ ಕಲ್ಪನೆಯನ್ನು ಪಡೆಯೋಣ. ಈ ಡಿಸೆಂಬರ್ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯ ತಿಂಗಳು ಆಗಲಿದೆ. ಇಲ್ಲಿಯವರೆಗೆ ನಿಮ್ಮ ಜೀವನವನ್ನು ಆವರಿಸಿದ್ದ ನಕಾರಾತ್ಮಕತೆಯ ಮೋಡಗಳು ದೂರವಾಗುತ್ತವೆ ಮತ್ತು ಅದೃಷ್ಟವು ಸಂಪೂರ್ಣವಾಗಿ ನಿಮ್ಮ ಕಡೆಗೆ ತಿರುಗುತ್ತದೆ. ಕುಂಭರಾಶಿಯವರಿಗೆ ಈ ತಿಂಗಳು ಮೂರು ಅತ್ಯಂತ ಶುಭವಾದ ಪ್ರಮುಖ ಅವಕಾಶಗಳು ಸಿಗಲಿವೆ. ನಿಮ್ಮ ಜೀವನವು ಹೆಚ್ಚಿನ ಬೆಳಕಿನಿಂದ ತುಂಬಲಿದೆ. ಈ ಅವಧಿಯಲ್ಲಿ ಪಿಕೆ ಮತ್ತು ಸಿಯಿಂದ ಪ್ರಾರಂಭವಾಗುವ ಹೆಸರಿನ ವ್ಯಕ್ತಿಯೊಬ್ಬರು ನಿಮ್ಮ ಜೀವನವನ್ನು ಪ್ರವೇಶಿಸಬಹುದು ಅಥವಾ ಈಗಾಗಲೇ ನಿಮ್ಮ ಪರಿಚಯದಲ್ಲಿರುವ ಆ ವ್ಯಕ್ತಿಯ ಮೂಲಕ ನಿಮಗೆ ಅನಿರೀಕ್ಷಿತ ಒಳ್ಳೆಯ ಕಾರ್ಯ ಸಂಭವಿಸಬಹುದು. ಆ ವ್ಯಕ್ತಿ ನಿಮ್ಮ ಸ್ನೇಹಿತ, ಸಂಬಂಧಿ, ಸಹೋದ್ಯೋಗಿ ಅಥವಾ ಹೊಸ ಪರಿಚಯಸ್ಥರಾಗಿರಬಹುದು. ಆದರೆ ಅವರ ಆಗಮನವು ನಿಮ್ಮ ಭವಿಷ್ಯಕ್ಕೆ ದಾರಿ ಮಾಡಿಕೊಡುತ್ತದೆ. ದೇವರು ಆಗಾಗ್ಗೆ ನಮಗೆ ಜನರ ರೂಪದಲ್ಲಿ ಸಹಾಯವನ್ನು ಕಳುಹಿಸುತ್ತಾನೆ. ಈ ವ್ಯಕ್ತಿ ಕೂಡ ಒಳ್ಳೆಯ ಶಕುನವಾಗಿರಬಹುದು. ಅವರ ಸಲಹೆಗಳು, ಸಹಾಯ ಅಥವಾ ಬೆಂಬಲವು ನಿಮ್ಮ ಜೀವನವನ್ನು ಅದ್ಭುತ ಹಾದಿಯಲ್ಲಿ ಕೊಂಡೊಯ್ಯುತ್ತದೆ. ಅದಕ್ಕಾಗಿಯೇ ಈ ಅವಕಾಶ ಬಂದಾಗ ಅದನ್ನು ಸೂಕ್ಷ್ಮವಾಗಿ ಗಮನಿಸುವುದು ಬಹಳ ಮುಖ್ಯ. ಅದೃಷ್ಟ ಬಾಗಿಲು ತಟ್ಟಿದಾಗ ನೀವು ಸಿದ್ಧರಿಲ್ಲದಿದ್ದರೆ ಆ ಅವಕಾಶ ತಪ್ಪಿಹೋಗಬಹುದು. ನಾನು ಹೇಳುತ್ತಿರುವುದು ಊಹಾಪೋಹವಲ್ಲ. ಗ್ರಹ ಮತ್ತು ನಕ್ಷತ್ರ ಸ್ಥಾನಗಳನ್ನು ಕೂಲಂಕಷವಾಗಿ ಪರಿಶೀಲಿಸಿದ ನಂತರ ಅನೇಕ ಜ್ಯೋತಿಷಿಗಳು ನೀಡಿರುವ ವಿವರಗಳಿವು. ಪ್ರಸ್ತುತ ಗ್ರಹಶಕ್ತಿಗಳು ಕುಂಭರಾಶಿಯವರಿಗೆ ಅಸಾಧಾರಣ ಶಕ್ತಿಯನ್ನು ನೀಡುತ್ತಿವೆ ಎಂದು ಹೇಳಬೇಕು. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವೂ ನಿಮ್ಮ ಭವಿಷ್ಯಕ್ಕೆ ನಿರ್ಣಾಯಕವಾಗಿರುತ್ತದೆ. ಈ ವಿಷಯಗಳನ್ನು ಕೇಳುವಾಗ ಸಾಧ್ಯವಾದಷ್ಟು ಶಾಂತವಾಗಿರಿ, ಏಕೆಂದರೆ ಇವು ನಿಮ್ಮ ಮನಸ್ಥಿತಿಯ ಮೇಲೆ ಪರಿಣಾಮ ಬೀರುವ ವಿಷಯಗಳಾಗಿವೆ. ನೀವು ಪೂರ್ಣ ಏಕಾಗ್ರತೆಯಿಂದ ಆಲಿಸಿದರೆ ನಿಮ್ಮೊಳಗೆ ಅಡಗಿರುವ ಧೈರ್ಯ ಮತ್ತು ಶಕ್ತಿ ಹೊರಬರುತ್ತದೆ. ಮತ್ತು ಇನ್ನೊಂದು ವಿಷಯ, ಡಿಸೆಂಬರ್ನಲ್ಲಿ ನಿಮ್ಮ ಬೆಳವಣಿಗೆಗೆ ಅಡ್ಡಗಿಯಾಗಲು ಪ್ರಯತ್ನಿಸುತ್ತಿರುವ ಇಬ್ಬರು ಜನರ ನಿಜವಾದ ಸ್ವಭಾವವೂ ಸಹ ಬಹಿರಂಗಗೊಳ್ಳುವ ಸಾಧ್ಯತೆಯಿದೆ. ಅವರು ನಿಮ್ಮೊಂದಿಗೆ ನಗುವವರು ಮತ್ತು ನಿಮಗೆ ಹತ್ತಿರ ಇರುವವರಾಗಿರಬಹುದು. ಅದಕ್ಕಾಗಿಯೇ ಜಾಗರೂಕರಾಗಿರುವುದು ಮತ್ತು ಯಾರನ್ನೂ ಕುರುಡಾಗಿ ನಂಬದಿರುವುದು ಬಹಳ ಮುಖ್ಯ. ಈ ಬದಲಾವಣೆಗಳನ್ನು ನೀವು ಮುಂಚಿತವಾಗಿ ಅರ್ಥಮಾಡಿಕೊಂಡರೆ ಭವಿಷ್ಯದಲ್ಲಿ ನೀವು ಎದುರಿಸಬಹುದಾದ ದೊಡ್ಡ ಸಮಸ್ಯೆಗಳನ್ನು ನೀವು ತಪ್ಪಿಸಬಹುದು. ಕುಂಭರಾಶಿಯವರೇ, ನಾನು ಇಂದು ನಿಮಗೆ ಜಾತಕವನ್ನು ಹೇಳಲು ಬಂದಿಲ್ಲ. ನೀವು ಬಹಳ ದಿನಗಳಿಂದ ಅನುಭವಿಸುತ್ತಿರುವ ಹೋರಾಟ, ನಿಮ್ಮೊಳಗಿನ ಅಪಾರ ತಾಳ್ಮೆ, ನಿಮ್ಮ ಹೃದಯದಲ್ಲಿ ನೀವು ಹೊತ್ತಿರುವ ಹೊರೆಯನ್ನು ನಾನು ಗುರುತಿಸಿದ್ದೇನೆ. ಕೆಲವೊಮ್ಮೆ ಈ ಜಗತ್ತಿನಲ್ಲಿ ನಿಮ್ಮ ಒಳ್ಳೆಯತನ ಮತ್ತು ತಾಳ್ಮೆಯನ್ನು ಇತರರು ಅರ್ಥಮಾಡಿಕೊಳ್ಳದಿರಬಹುದು. ಡಿಸೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ದೈವಿಕ ಅನುಗ್ರಹವು ಅಭೂತಪೂರ್ವವಾಗಿರಲಿದೆ. ನಿಮ್ಮ ರಾಶಿಚಕ್ರದ ಅಧಿಪತಿ ಶನಿ ಅನುಗ್ರಹ ಮತ್ತು ಶುಭಗ್ರಹ ಗುರುವಿನ ಅನುಗ್ರಹದಿಂದಾಗಿ ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ಶುಭ ಸಂಗತಿಗಳು ಸಂಭವಿಸುತ್ತವೆ. ನಿಮ್ಮ ಬಹುಕಾಲದ ಆಸೆ ದೈವಿಕ ಶಕ್ತಿಯಿಂದ ಈಡೇರುವ ಸಮಯ ಬಂದಿದೆ. ಲಕ್ಷ್ಮೀದೇವಿಯ ಅನುಗ್ರಹ ಹೆಚ್ಚಾದಂತೆ ಆರ್ಥಿಕ ಸಮಸ್ಯೆಗಳು ಬಗೆಹರಿದು ಮನೆಯಲ್ಲಿ ಶುಭ ಚಟುವಟಿಕೆಗಳ ವಾತಾವರಣ ಸೃಷ್ಟಿಯಾಗುತ್ತದೆ. ಗುರುವಿನ ಅನುಕೂಲವಾದ ಅಂಶವನ್ನು ಪಡೆಯುವುದು ಬಹಳ ಅಪರೂಪ. ಇದನ್ನು ಹಿಂದಿನ ಜನ್ಮಗಳ ಉತ್ತಮ ಫಲಿತಾಂಶವೆಂದು ಪರಿಗಣಿಸಲಾಗುತ್ತದೆ. ಪರಿಣಾಮವಾಗಿ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತದೆ. ನೀವು ಪ್ರಾರ್ಥಿಸದಿದ್ದರೂ ಅಥವಾ ದೇವಾಲಯಗಳಿಗೆ ಹೋಗದೇ ಇದ್ದರೂ ನಿಮಗೆ ಶುಭ ಶಕುನಗಳು ಎದುರಾಗುತ್ತವೆ.
ನಿಮ್ಮ ಮಾತುಗಳಲ್ಲಿ ಶಕ್ತಿಯು ಹೆಚ್ಚಾಗುತ್ತದೆ. ನೀವು ಬಯಸುವುದು ಕ್ರಮೇಣ ಈಡೇರುತ್ತದೆ.
ಪೂಜೆಗಳು ಮತ್ತು ಪ್ರತಿಜ್ಞೆಗಳು ತಕ್ಷಣದ ಫಲಿತಾಂಶಗಳನ್ನು ತೋರಿಸುತ್ತವೆ. ಯಾವುದೇ ಸಮಸ್ಯೆ ಉದ್ಭವಿಸಿದರೂ ನಿಮಗೆ ಯಾವುದಾದರೂ ಒಂದು ರೂಪದಲ್ಲಿ ದೈವಿಕ ಸಹಾಯ ಸಿಗುತ್ತದೆ. ಪೂರ್ವಜರ ಆಶೀರ್ವಾದವು ನಿಮಗೆ ರಕ್ಷಣಾತ್ಮಕ ಮಂತ್ರವಾಗಿಯೂ ಕಾರ್ಯನಿರ್ವಹಿಸುತ್ತದೆ. ನೀವು ಮಾಡುವ ಸಣ್ಣ ದಾನವೂ ಹತ್ತು ಪಟ್ಟು ಹಿಂತಿರುಗುತ್ತದೆ. ಗ್ರಹಗಳು ನಿಮ್ಮ ಪರವಾಗಿವೆ. ನಿಮ್ಮ ಅದೃಷ್ಟ ತಾತ್ಕಾಲಿಕವಲ್ಲದೆ ಶಾಶ್ವತವಾಗಿದೆ. ಜ್ಯೋತಿಷ್ಯದ ಪ್ರಕಾರ ಕುಂಭರಾಶಿಯವರು ಭೂಮಿಯಷ್ಟೇ ತಾಳ್ಮೆ ಹೊಂದಿರುತ್ತಾರೆ. ಹೊರಗೆ ಬೆಟ್ಟದಂತೆ ಕಾಣುವ ನಿಮ್ಮೊಳಗೆ ಎಷ್ಟು ನೋವು ಅಡಗಿದೆ ಎಂದು ಜಗತ್ತಿಗೂ ತಿಳಿಯದಿಲ್ಲ. ಹಿಂತಿರುಗಿ ನೋಡಿದಾಗ ನೀವು ಎದುರಿಸಿದ ಅವಮಾನಗಳು ಮತ್ತು ದ್ರೋಹಗಳು ಅನೇಕ ರಾಶಿಚಕ್ರಗಳು ನೋಡಿದ ಭಯಂಕರ ಅನುಭವಗಳಾಗಿವೆ. ಅದಕ್ಕೆ ಕಾರಣ ನಿಮ್ಮ ಹೃದಯವು ತುಂಬ ಶುದ್ಧವಾಗಿದೆ. ನಿಮ್ಮಲ್ಲಿ ಕುಟಿಲ ಅಥವಾ ದ್ವೇಷದಂತಹ ಯಾವುದೇ ಭಾವನೆಗಳಿಲ್ಲ. ಯಾರಾದರೂ ಪ್ರೀತಿಯಿಂದ ನಗುತ್ತಿದ್ದರೂ ನೀವು ಅವರನ್ನು ಸಂಪೂರ್ಣವಾಗಿ ನಂಬುತ್ತೀರಿ. ಅದು ನಿಮ್ಮ ದೌರ್ಬಲ್ಯ. ನಿಮ್ಮ ಒಳ್ಳೆತನವನ್ನು ಆಯುಧವಾಗಿ ಬಳಸಿಕೊಂಡು ಅನೇಕರು ನಿಮ್ಮನ್ನು ನೋಯಿಸಿದ್ದಾರೆ. ನೀವು ನಿಮ್ಮ ಜೀವದಂತೆ ನಂಬಿದ ಸ್ನೇಹಿತರು ನಿಮ್ಮ ರಹಸ್ಯಗಳನ್ನು ಬಳಸಿ ನಿಮ್ಮನ್ನು ನೋಯಿಸಿದರು. ನೀವು ಪ್ರೀತಿಯಿಂದ ನಡೆಸಿದ ಸಂಬಂಧಿಗಳು ನಿಮ್ಮ ಯಶಸ್ಸನ್ನು ಸಹಿಸಲಾರದೆ ನಿಮ್ಮಿಂದ ದೂರ ಸರಿದರು. ಹಣದ ವಿಷಯದಲ್ಲಿ ನೀವು ತೋರಿಸುವ ಜವಾಬ್ದಾರಿ ನಿಜವಾಗಲೂ ಅಭೂತಪೂರ್ವವಾಗಿದೆ. ನಿಮ್ಮ ಕಠಿಣ ಪರಿಶ್ರಮವನ್ನು ನಿಮ್ಮ ಕುಟುಂಬಕ್ಕಾಗಿ ಹಣವಾಗಿ ಪರಿವರ್ತಿಸುವ ಮೂಲಕ ನೀವು ಗಳಿಸುವ ಪ್ರತಿ ರೂಪಾಯಿಯನ್ನು ನೀವು ಖರ್ಚು ಮಾಡುತ್ತೀರಿ. ನೀವು ಪ್ರೀತಿಸುವವರ ಮುಖದಲ್ಲಿ ನಗುವನ್ನು ನೋಡಿ ನೀವು ಸಂತೋಷಪಡುತ್ತೀರಿ. ಸಹಾಯಕ್ಕಾಗಿ ಯಾರು ಬಂದರೂ, ಅದು ನಿಮ್ಮಲ್ಲಿ ಇರಲಿ ಅಥವಾ ಇಲ್ಲದಿರಲಿ, ನೀವು ಎಂದಿಗೂ ಇಲ್ಲ ಎಂದು ಹೇಳುವುದಿಲ್ಲ. ಆದರೆ ವಿಧಿ ತನ್ನದೇ ಆದ ತಿರುವನ್ನು ಹೊಂದಿದೆ. ನೀವು ಕಷ್ಟದಲ್ಲಿದ್ದಾಗ ನೀವು ಸಹಾಯ ಮಾಡಿದ ಯಾರೂ ಸಹಾಯ ಮಾಡಲು ಮುಂದೆ ಬರುವುದಿಲ್ಲ. ನೀವು ಎಷ್ಟೇ ಅವಮಾನಗಳನ್ನು ಅನುಭವಿಸಿದರೂ ಮತ್ತು ನೀವು ಅನುಭವಿಸಿದ್ದ ಅವಮಾನಗಳನ್ನು ವಿವರಿಸಲು ಪದಗಳು ಸಾಕಾಗುವುದಿಲ್ಲ. ನೀವು ಯಾವುದೇ ಕೆಲಸದಲ್ಲಿ ನಿಧಾನವಾಗಿ ಮತ್ತು ಆಳವಾಗಿ ಒಂದು ಹೆಜ್ಜೆ ಮುಂದಿಟ್ಟರೆ ನಿಮ್ಮ ಸುತ್ತಮುತ್ತಲಿನವರು ನಿಮ್ಮನ್ನು ಸೋಮಾರಿ ಮತ್ತು ನಿಷ್ಪ್ರಯೋಜಕರೆಂದು ಅಪಹಾಸ್ಯ ಮಾಡುತ್ತಾರೆ. ನಿಮ್ಮ ಗಂಭೀರ ಮೌನವನ್ನು ನಿಮ್ಮ ಅಸಮರ್ಥತೆ ಎಂದು ಪರಿಗಣಿಸುವವರೂ ಇದ್ದಾರೆ. ಎಲ್ಲರಿಗೂ ನೀವು ತುಂಬಾ ಶಾಂತ ವ್ಯಕ್ತಿಯಂತೆ ಕಾಣುತ್ತೀರಿ. ಆದರೆ ಅವರು ಗಮನಿಸದ ಆಳವಾದ ಸತ್ಯವಿದೆ. ನಿಮ್ಮೊಳಗೆ ಒಂದು ಸುಪ್ತ ಜ್ವಾಲಾಮುಖಿ ಅಡಗಿದೆ. ನಿಮ್ಮೆಲ್ಲ ತಾಳ್ಮೆ ಛಿದ್ರವಾಗಿ ಆ ಜ್ವಾಲಾಮುಖಿ ಸ್ಫೋಟಿಸಿದ ನಂತರ ಅವರು ನಿರ್ಮಿಸಿದ್ದ ಅಹಂಕಾರದ ಗೋಡೆಗಳು ಮತ್ತು ಅವರು ಹೆಣೆದ ಪಿತೂರಿಗಳು ಕ್ಷಣಾರ್ಧದಲ್ಲಿ ಕುಸಿಯುತ್ತವೆ. ಅದು ಸಂಭವಿಸಿದರೂ ಮುಂದೆ ಬಳಲುವವರು ನೀವೇ. ಅವರನ್ನು ನೋಯಿಸಿದೆ ಎಂದು ನಿಮ್ಮ ಒಳ್ಳೆತನ ಮನಸ್ಸನ್ನು ದುಃಖವು ಮತ್ತೆ ಆವರಿಸುತ್ತದೆ. ನಿಮ್ಮ ಬೆಳವಣಿಗೆಯನ್ನು ನೋಡಿ ಕೆಲವು ಶತ್ರುಗಳು ನಿಮ್ಮ ವಿರುದ್ಧ ಸಂಚು ಹೂಡುತ್ತಾರೆ. ಅವರು ನಿಮ್ಮ ಕಷ್ಟಪಟ್ಟು ಸಂಪಾದಿಸಿದ ಖ್ಯಾತಿಗೆ ಹಾನಿ ಮಾಡಲು ಪ್ರಯತ್ನಿಸುತ್ತಾರೆ. ನೀವು ಪ್ರತಿ ಮೆಟ್ಟಿಲು ಹತ್ತುತ್ತಿದ್ದಂತೆ ಅವರು ನಿಮ್ಮನ್ನು ಹೇಗಾದರೂ ಕೆಳಗೆ ಎಳೆಯಲು ಪ್ರಯತ್ನಿಸುತ್ತಾರೆ. ಕುಂಭರಾಶಿಯವರ ಜೀವನವು ಬಾಲ್ಯದಿಂದಲೇ ಅನೇಕ ಸವಾಲುಗಳಿಂದ ತುಂಬಿರುತ್ತದೆ.
ಆದರೆ ಆ ಕಷ್ಟಗಳ ವರ್ಗದಿಂದಲೇ ನಿಮ್ಮ ಅನನ್ಯತೆ, ನಿಮ್ಮ ಶಕ್ತಿ ಮತ್ತು ನಿಮ್ಮ ವ್ಯಕ್ತಿತ್ವವು ವಜ್ರದಂತೆ ಹೊರಹೊಮ್ಮುತ್ತದೆ. ನೀವು ಎಂದಿಗೂ ಬಿಟ್ಟುಕೊಡುವುದಿಲ್ಲ. ನೀವು ಕಷ್ಟಗಳನ್ನು ಅನುಭವವಾಗಿ ಮತ್ತು ದೇವರಿಂದ ತರಬೇತಿಯಾಗಿ ತೆಗೆದುಕೊಳ್ಳುತ್ತೀರಿ. ಈ ಕಷ್ಟಕರ ಅನುಭವಗಳು ಭವಿಷ್ಯದಲ್ಲಿ ಯಾವುದೇ ಬಿರುಗಾಳಿ ಬಂದರೂ ಧೈರ್ಯದಿಂದ ನಿಲ್ಲುವ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಅದಕ್ಕಾಗಿಯೇ ಕುಂಭರಾಶಿಯವರು ಹೆಚ್ಚು ಮಾನಸಿಕ ಪ್ರಬುದ್ಧತೆಯನ್ನು ಹೊಂದಿರುತ್ತಾರೆ. ಯಾರೂ ನಿಮ್ಮನ್ನು ಸುಲಭವಾಗಿ ಮೋಸಗೊಳಿಸಲು ಸಾಧ್ಯವಿಲ್ಲ.
ನಿಮ್ಮ ಹಿಂದಿನ ಅನುಭವಗಳು ನಿಮಗೆ ಅಂತಹ ಆಳವಾದ ಜ್ಞಾನವನ್ನು ನೀಡಿವೆ. ಬಾಲ್ಯದಲ್ಲಿ ನೀವು ಎದುರಿಸಿದ ಕಷ್ಟಗಳು, ಅವಮಾನಗಳು ಮತ್ತು ದ್ರೋಹಗಳು ನಿಮ್ಮನ್ನು ಕಚ್ಚ ವಜ್ರದಂತೆ ಹೊಳಪು ಮಾಡಿ ಪ್ರಕಾಶಮಾನವಾದ ವ್ಯಕ್ತಿತ್ವವನ್ನಾಗಿ ಮಾಡಿವೆ. ಭೂಮಿಯಂತಹ ತಾಳ್ಮೆ, ದೃಢತೆ ಮತ್ತು ಪರಿಶ್ರಮವು ನಿಮ್ಮ ರಕ್ತದಲ್ಲಿ ಬೇರೂರಿದೆ. ನಿಮ್ಮ ಶತ್ರುಗಳು ನಿಮ್ಮನ್ನು ಎಷ್ಟೇ ಬಾರಿ ಕೆಡವಿದರೂ ಪರವಾಗಿಲ್ಲ, ನೀವು ಇನ್ನೂ ಹೆಚ್ಚಿನ ಶಕ್ತಿಯಿಂದ ಬೂದಿಯಿಂದ ಮೇಲೇರುವ ವ್ಯಕ್ತಿ. ಪ್ರತಿ ಹೊಡೆತವೂ ನಿಮಗೆ ಹೆಚ್ಚಿನ ಶಕ್ತಿಯನ್ನು ನೀಡುತ್ತದೆ. ಪ್ರತಿ ಅವಮಾನವೂ ನಿಮ್ಮ ಪರಿಶ್ರಮವನ್ನು ನೂರು ಪಟ್ಟು ಹೆಚ್ಚಿಸುತ್ತದೆ. ಪ್ರತಿ ದ್ರೋಹವೂ ನಿಮಗೆ ಜೀವನದಲ್ಲಿ ಹೊಸ ಪಾಠವನ್ನು ಕಲಿಸುತ್ತದೆ. ಅದಕ್ಕಾಗಿಯೇ ನೀವು ಕೆಲವೊಮ್ಮೆ ಬೀಳಬಹುದು, ಆದರೆ ನೀವು ಮತ್ತೆ ಎದ್ದೇಳುವುದನ್ನು ಎಂದಿಗೂ ನಿಲ್ಲಿಸುವುದಿಲ್ಲ. ನೀವು ಎಷ್ಟು ಬಾರಿ ಯೋಚಿಸಿದ್ದೀರಿ, ನನ್ನ ಜೀವನದ ಅರ್ಥವೇನು? ನಾನೇಕೆ ಇಷ್ಟೊಂದು ಬಳಲುತ್ತಿದ್ದೇನೆ? ಆದರೆ ಸತ್ಯವೆಂದರೆ ನಿಮ್ಮ ನಿಜ ಜೀವನದ ಕಥೆಯೇ ಅಲ್ಲಿಂದ ಪ್ರಾರಂಭವಾಗುತ್ತದೆ. ಜಗತ್ತು ನಿಮ್ಮನ್ನು ಸಾಮಾನ್ಯರಂತೆ ನೋಡಬಹುದು, ಆದರೆ ನಿಮ್ಮ ಆಂತರಿಕತೆಗೆ ತಿಳಿದಿದೆ, ನೀವು ಸಾಮಾನ್ಯರಲ್ಲ. ಜೀವನದ ಯುದ್ಧಭೂಮಿಯಲ್ಲಿ ನಿಂತು ಹೋರಾಡುವ ವೀರ. ಜೀವನವು ನಿಮಗೆ ಅವಕಾಶಗಳನ್ನು ನೀಡುತ್ತಲೇ ಇರುತ್ತದೆ, ಆದರೆ ನೀವು ಅವುಗಳನ್ನು ಸ್ವೀಕರಿಸುವ ಬಗ್ಗೆ ಜಾಗರೂಕರಾಗಿರುತ್ತೀರಿ. ಬರುವ ಅವಕಾಶ ಒಳ್ಳೆಯದೋ ಅಲ್ಲವೋ ಎಂದು ನೀವು ಎಷ್ಟೋ ಬಾರಿ ಯೋಚಿಸಿದ್ದೀರಿ. ಈ ಮಧ್ಯೆ ಆ ಅವಕಾಶಗಳು ಇತರರ ಕೈಗೆ ಜಾರಿಕೊಳ್ಳುತ್ತವೆ. ಆಗ ನೋವು ನಿಮ್ಮನ್ನು ಕಾಡುತ್ತದೆ. ಅದಕ್ಕಾಗಿಯೇ ಕೆಲವೊಮ್ಮೆ ನೀವು ಇತರರಿಗಿಂತ ಹಿಂದುಳಿದಿದ್ದೀರಿ ಎಂದು ನಿಮಗೆ ಅನ್ನಿಸಬಹುದು. ಆದರೆ ಒಮ್ಮೆ ನೀವು ನಿರ್ಧಾರ ತೆಗೆದುಕೊಂಡ ನಂತರ, ಒಮ್ಮೆ ನೀವು ಒಂದು ಹಾದಿಯಲ್ಲಿ ನಿರ್ಧರಿಸಿದ ನಂತರ, ಈ ಜಗತ್ತಿನಲ್ಲಿ ಯಾರೂ ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಪುಟ್ಟ ಆಮೆಯ ಕಥೆಯಂತೆ ಮಾತುಗಳಲ್ಲ, ಆದರೆ ನಿಮ್ಮ ಪರಿಶ್ರಮ ನಿಮ್ಮ ನಿಜವಾದ ಶಕ್ತಿ. ಇತರರು ಹತ್ತು ನಿಮಿಷದಲ್ಲಿ ಸೋತರೆ ಹತ್ತು ವರ್ಷಗಳ ಕಠಿಣ ಪರಿಶ್ರಮದ ನಂತರ ನೀವು ಗೆಲ್ಲುತ್ತೀರಿ. ಅದಕ್ಕಾಗಿಯೇ ನಿಮ್ಮ ಗೆಲುವುಗಳು ತಾತ್ಕಾಲಿಕವಲ್ಲ, ಶಾಶ್ವತ. ಅವು ಇತಿಹಾಸದಲ್ಲಿ ಉಳಿಯುತ್ತವೆ. ನೀವು ನಿರ್ಮಿಸುವುದು ಮರಳುಗೋಪುರವಲ್ಲ, ಗಟ್ಟಿಮುಟ್ಟಾದ ಅಡಿಪಾಯಗಳ ಮೇಲೆ ಕೋಟೆಗಳು. ಅದಕ್ಕಾಗಿಯೇ ಅವು ತಲೆಮಾರುಗಳವರೆಗೂ ನಿಲ್ಲುತ್ತವೆ. ನಿಮ್ಮ ಅಡಿಪಾಯ ಪ್ರಾಮಾಣಿಕತೆ, ಕಠಿಣ ಪರಿಶ್ರಮ, ನಂಬಿಕೆ. ಒಮ್ಮೆ ನಿಮ್ಮನ್ನು ಕೀಳಾಗಿ ನೋಡಿದ್ದವರು ನಾಳೆ ನಿಮ್ಮ ನೆರಳಿನಲ್ಲಿ ವಿಶ್ರಾಂತಿ ಪಡೆಯುತ್ತಾರೆ. ನಾಳೆ ಸಲಹೆಗಾಗಿ ನಿಮ್ಮೊಂದಿಗೆ ನಿಲ್ಲುತ್ತದೆ. ಆದರೆ ಈ ಶುಭ ಸಮಯದಲ್ಲಿ ನೀವು ಕೆಲವು ವಿಷಯಗಳನ್ನು ಬದಲಾಯಿಸಬೇಕು.
ಎಲ್ಲರನ್ನೂ ಕುರುಡಾಗಿ ನಂಬುವುದನ್ನು ನಿಲ್ಲಿಸಿ. ಹಂಸವು ನೀರಿನಿಂದ ಹಾಲನ್ನು ಬೇರ್ಪಡಿಸುವಂತೆ ನಿಜವಾಗಿಯೂ ಯಾರು ಒಳ್ಳೆಯವರು ಮತ್ತು ಯಾರು ನಟಿಸುತ್ತಿದ್ದಾರೆ ಎಂಬುದನ್ನು ಗುರುತಿಸುವ ಸಾಮರ್ಥ್ಯವನ್ನು ಬೆಳೆಸಿಕೊಳ್ಳಿ. ನಿಮ್ಮ ದುಃಖ ಮತ್ತು ಕೋಪವನ್ನು ಒಳಗೆ ಮರೆಚಿ ಅಸಮಾಧಾನಗೊಳ್ಳಬೇಡಿ. ನೀವು ನಂಬುವ ಯಾರಾದರೂ ಇರಬೇಕು. ನಿಮ್ಮ ಹೃದಯವನ್ನು ಆ ವ್ಯಕ್ತಿಯೊಂದಿಗೆ ಹಂಚಿಕೊಳ್ಳಬೇಕು. ಅದು ನಿಮ್ಮ ಮನಸ್ಸನ್ನು ಹಗುರ ಮಾಡುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ನಿಮ್ಮ ಹೆಸರಿನಲ್ಲಿರುವ ಕೆಲವು ನಿರ್ದಿಷ್ಟ ನಕ್ಷತ್ರಗಳು ಅಥವಾ ಅಕ್ಷರಗಳು ನಿಮ್ಮೊಂದಿಗೆ ಹೆಚ್ಚು ಒಪ್ಪುವುದಿಲ್ಲ. ವಿಶೇಷವಾಗಿ ಡಿ, ಬಿ ಮತ್ತು ಎಚ್ನಂತಹ ಅಕ್ಷರಗಳಿಂದ ಪ್ರಾರಂಭವಾಗುವ ಜನರೊಂದಿಗೆ ನೀವು ಸಣ್ಣ ವಿಷಯಗಳಿಗೆ ಘರ್ಷಣೆಗಳನ್ನು ಹೊಂದುವ ಸಾಧ್ಯತೆ ಹೆಚ್ಚು. ಇವು ನಿಮ್ಮ ರಾಶಿಯ ಚಿಹ್ನೆಯ ಎಂಟನೇ ಅಥವಾ ವೆಚ್ಚದ ಸ್ಥಾನಗಳಿಗೆ ಸಂಬಂಧಿಸಿದ ಅಕ್ಷರಗಳಾದ್ದರಿಂದ ನಿಮಗೆ ತಿಳಿಯದಂತೆ ಮಾನಸಿಕ ಅಂತರ ಸೃಷ್ಟಿಸಲ್ಪಡುತ್ತದೆ. ಅವರು ಮಹಿಳೆಯರಾಗಿರಲಿ ಅಥವಾ ಪುರುಷರಾಗಿರಲಿ, ಅವರು ಮಾತನಾಡುವಾಗ ಸಣ್ಣ ಸಣ್ಣ ಮಾತುಗಳು ದೊಡ್ಡ ಜಗಳಗಳಿಗೆ ಕಾರಣವಾಗುವ ಸಾಧ್ಯತೆ ಹೆಚ್ಚು. ಅವರು ಮುಖದ ಮೇಲೆ ತುಂಬಾ ಸ್ನೇಹಪರವಾಗಿ ವರ್ತಿಸಿದರೂ ಸಹ ಅವರ ಬೆನ್ನಿನ ಹಿಂದೆ ವಿಮರ್ಶಾತ್ಮಕ ಸ್ವಭಾವವನ್ನು ಹೊಂದಿರುವ ಸೂಚನೆಗಳಿವೆ. ಡಿ, ಬಿ ಮತ್ತು ಎಚ್ ಅಕ್ಷರಗಳನ್ನು ಹೊಂದಿದ್ದವರು, ವಿಶೇಷವಾಗಿ ಧನುರ್ರಾಶಿ ಅಥವಾ ಕರ್ಕಾಟಕ ರಾಶಿಯಿಂದ ಪ್ರಭಾವಿತರಾದವರು ಜಾಗರೂಕರಾಗಿರಬೇಕು.
ನೀವು ಯಾವುದೇ ಹೊಸ ಕೆಲಸ ಪ್ರಾರಂಭಿಸಿದರೂ ನೀವು ಅವರಿಗೆ ಹೇಳಿದ ತಕ್ಷಣ ಅವರು ನಿರುತ್ಸಾಹಿಸುವ ಮಾತುಗಳನ್ನು ಹೇಳುವ ಸಾಧ್ಯತೆ ಇರುತ್ತದೆ. ಮೊದಲು ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಮತ್ತು ವಾತ್ಸಲ್ಯ ಇದ್ದಂತೆ ತೋರಿದರೂ ಸಹ ಕಾಲಕ್ರಮೇಣ ಅವರು ಆರ್ಥಿಕ ಅಥವಾ ಭಾವನಾತ್ಮಕ ನಷ್ಟವನ್ನು ಉಂಟು ಮಾಡುವ ಸಾಧ್ಯತೆ ಇರುತ್ತದೆ. ಈ ಅಕ್ಷರ ಹೊಂದಿದ ಜನರೊಂದಿಗೆ ಕೆಲಸ ಅಥವಾ ವ್ಯವಹಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರುವುದು ಉತ್ತಮ. ಸಿಂಹರಾಶಿಯವರಿಗೆ ಸಂಬಂಧಿಸಿದ ಈ ಅಕ್ಷರಗಳನ್ನು ಹೊಂದಿದ್ದವರು ನಿಮ್ಮ ಮೇಲೆ ಪ್ರಾಬಲ್ಯ ಸಾಧಿಸಲು ಪ್ರಯತ್ನಿಸಬಹುದು. ಕುಂಭರಾಶಿಯ ಜನರು ಸ್ವಾತಂತ್ರ್ಯವನ್ನು ಪ್ರೀತಿಸುತ್ತಾರೆ, ಆದರೆ ಈ ಅಕ್ಷರಗಳು ನಿಮ್ಮ ಸ್ವಾತಂತ್ರ್ಯವನ್ನು ಕಡಿಮೆ ಮಾಡುವ ರೀತಿಯಲ್ಲಿ ವರ್ತಿಸಬಹುದು. ಪುರುಷರು ಸ್ಪರ್ಧಿಸಿ ಮುಂದೆ ಬರಲು ಬಯಸಬಹುದು. ಮಹಿಳೆಯರು ನಿಮಗಾಗಿ ಅನಗತ್ಯ ಆಸೆಗಳನ್ನು ಬೆಳೆಸಿಕೊಳ್ಳಬಹುದು. ಆದ್ದರಿಂದ ಅವರೊಂದಿಗೆ ನಿಮ್ಮ ಕೆಲಸವನ್ನು ಅಗತ್ಯ ವಿಷಯಗಳಿಗೆ ಮಿತಿಗೊಳಿಸುವುದು ಸುರಕ್ಷಿತ. ನಿಮ್ಮ ವೈಯಕ್ತಿಕ ವಿಷಯಗಳು, ಹಣಕಾಸಿನ ರಹಸ್ಯಗಳು, ಆಸ್ತಿ ಖರೀದಿಗಳು ಮತ್ತು ವೈವಾಹಿಕ ಸಂಬಂಧಗಳ ಬಗ್ಗೆ ಅವು ಪೂರ್ಣವಾಗಿ ಅಂತಿಮವಾಗುವ ತನಕ ಅವರಿಗೆ ಹೇಳದಿರುವುದು ಸುರಕ್ಷಿತ. ಅವರು ಹೊರಗೆ ಸ್ನೇಹಪರವಾಗಿ ಕಂಡಿದ್ದರೂ ಅವರ ಬೆನ್ನಿನ ಹಿಂದೆ ನಿಮ್ಮ ಬೆಳವಣಿಗೆಗೆ ಅಡ್ಡಿಯಾಗುವ ರೀತಿಯಲ್ಲಿ ವರ್ತಿಸುವ ಸಾಧ್ಯತೆ ಹೆಚ್ಚು. ಅಂತಹ ಜನರೊಂದಿಗೆ ತಾಳ್ಮೆಯಿಂದ ಇರುವುದು ಮತ್ತು ವಾದಗಳಿಗೆ ಇಳಿಯದಿರುವುದು ಉತ್ತಮ. ನೀವು ಮೌನವನ್ನು ಕಾಯ್ದುಕೊಂಡರೆ ಅನಗತ್ಯ ಪ್ರಶ್ನೆಗಳನ್ನು ಸುಲಭವಾಗಿ ಪರಿಹರಿಸಬಹುದು. ದ್ವೇಷವು ಯಾವಾಗಲೂ ನೇರವಾಗಿರಬೇಕೆಂದಿಲ್ಲ, ಅದು ಮಾನಸಿಕ ವ್ಯತ್ಯಾಸಗಳ ರೂಪದಲ್ಲೂ ಬರಬಹುದು. ಅದಕ್ಕಾಗಿಯೇ ಮೇಲಿನ ಅಕ್ಷರಗಳನ್ನು ಹೊಂದಿದ್ದ ಜನರೊಂದಿಗೆ ಸ್ನೇಹವನ್ನು ಮಿತಿಯಲ್ಲಿ ಇಟ್ಟುಕೊಳ್ಳುವುದು ಉತ್ತಮ. ಕುಂಭರಾಶಿಯವರಿಗೆ ಅದೃಷ್ಟ ತರುವ ಅಕ್ಷರಗಳು ಕೆ, ಜಿ, ಎಸ್ ಮತ್ತು ಪಿ ಈ ಅಕ್ಷರಗಳಿಂದ ಪ್ರಾರಂಭವಾಗುವ ಹೆಸರುಗಳುಳ್ಳ ಜನರು ನಿಮ್ಮ ನಿಜವಾದ ಹಿತೈಷಿಗಳು. ವಿಶೇಷವಾಗಿ ಮಕರ, ತುಲಾ ಮತ್ತು ಕನ್ಯಾ ರಾಶಿಗಳಿಂದ ಪ್ರಭಾವಿತರಾದವರು ನಿಮಗೆ ಒಳ್ಳೆಯ ಸ್ನೇಹಿತರಾಗುತ್ತಾರೆ. ಅವರೊಂದಿಗೆ ಇರುವುದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನೀವು ಅವರನ್ನು ಕರೆಯದಿದ್ದರೂ ಕಷ್ಟದ ಸಮಯದಲ್ಲಿ ಅವರು ನಿಮ್ಮ ಸಹಾಯಕ್ಕೆ ಬರುತ್ತಾರೆ ಎಂದು ನೀವು ಭಾವಿಸುವಿರಿ. ಕೆ ಅಥವಾ ಜಿ ಅಕ್ಷರಗಳನ್ನು ಹೊಂದಿರುವ ಜನರು ಕೆಲಸದ ವಿಷಯದಲ್ಲಿ ನಿಮಗೆ ಅತ್ಯುತ್ತಮ ಪಾಲುದಾರರಾಗುತ್ತಾರೆ. ಅವರ ಆಲೋಚನೆಗಳು ತಾರ್ಕಿಕವಾಗಿರುತ್ತವೆ ಮತ್ತು ನೀವು ಹಠಮಾರಿಗಳಾಗಿದ್ದಾಗ ನಿಮ್ಮನ್ನು ಸರಿಯಾದ ದಿಕ್ಕಿನಲ್ಲಿ ಮಾರ್ಗದರ್ಶನ ಮಾಡುತ್ತಾರೆ. ಅವರು ನಿಮ್ಮ ಜೀವನದಲ್ಲಿ ಬಂದರೆ ನಿಮ್ಮ ಆರ್ಥಿಕ ಅದೃಷ್ಟವೂ ಸುಧಾರಿಸುತ್ತದೆ. ಅವರು ಏನನ್ನೂ ನಿರೀಕ್ಷಿಸದೆ ಸಲಹೆ ನೀಡುವ ಮತ್ತು ನಿಮ್ಮ ಯಶಸ್ಸಿನಿಂದ ನಿಜವಾಗಿಯೂ ಸಂತೋಷಪಡುವ ಗುಣಲಕ್ಷಣಗಳನ್ನು ಹೊಂದಿದ್ದಾರೆ. ಎಸ್ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರುಗಳಿರುವ ಜನರು ಮೋಜಿನ ಮತ್ತು ನಿರಾಳ ಸ್ವಭಾವವನ್ನು ಹೊಂದಿರುತ್ತಾರೆ. ಅವರು ಕುಟುಂಬ ವಿಷಯಗಳಲ್ಲಿಯೂ ಉತ್ತಮ ಸಲಹೆ ನೀಡುತ್ತಾರೆ. ಅವರ ಸ್ನೇಹಿತ್ಯವು ನಿಮಗೆ ಮಾನಸಿಕ ಶಾಂತಿ ಮತ್ತು ಉತ್ತಮ ಶಕ್ತಿಯನ್ನು ನೀಡುತ್ತದೆ. ಆದ್ದರಿಂದ ಪ್ರಮುಖ ಕೆಲಸಗಳು ಅಥವಾ ಪಾಲುದಾರಿಕೆಯ ವ್ಯವಹಾರಗಳನ್ನು ಮಾಡುವಾಗ ಈ ಅಕ್ಷರಗಳನ್ನು ಹೊಂದಿರುವ ಜನರೊಂದಿಗೆ ಕೈಜೋಡಿಸುವುದು ಯಶಸ್ಸಿಗೆ ಕಾರಣವಾಗುತ್ತದೆ. ಈಗ ಮುಖ್ಯ ವಿಷಯಕ್ಕೆ ಬರೋಣ. ಈ ಡಿಸೆಂಬರ್ ತಿಂಗಳು ಕುಂಭರಾಶಿಯವರಿಗೆ ತುಂಬಾ ಶುಭವಾಗಿದೆ. ಈ ತಿಂಗಳು ನಿಮ್ಮ ಜೀವನದಲ್ಲಿ ಮರೆಯಲಾಗದ ಮೈಲಿಗಲ್ಲಾಗಲಿದೆ. ಗ್ರಹಗಳ ಸ್ಥಾನಗಳು ತುಂಬಾ ಅಂದರೆ ತುಂಬಾ ಅನುಕೂಲವಾಗುತ್ತವೆ ಮತ್ತು ಕುಟುಂಬ ಜೀವನದಲ್ಲಿ ಶಾಂತಿಯುತ ವಾತಾವರಣ ನಿರ್ಮಾಣವಾಗುತ್ತದೆ. ಬಹಳ ದಿನಗಳಿಂದ ಇದ್ದ ಸಣ್ಣ ಮತ್ತು ದೊಡ್ಡ ತಪ್ಪು ಗ್ರಹಿಕೆಗಳು ಮತ್ತು ಜಗಳಗಳು ನಿವಾರಣೆಯಾಗುತ್ತವೆ. ಮನೆಯಲ್ಲಿ ಹಬ್ಬದ ವಾತಾವರಣವಿರುತ್ತದೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಆಸ್ತಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮ್ಮ ಪರವಾಗಿ ಬಗೆಹರಿಯುವ ಸೂಚನೆಗಳಿವೆ. ನಿಮ್ಮ ಮಕ್ಕಳಿಂದ ನೀವು ಒಳ್ಳೆಯ ಸುದ್ದಿಯನ್ನು ಕೇಳಬಹುದು.
ಮನೆಯಲ್ಲಿರುವ ಹಿರಿಯರ ಆರೋಗ್ಯ ಸುಧಾರಿಸುತ್ತದೆ. ಆಧ್ಯಾತ್ಮಿಕ ಪ್ರಯಾಣ ಅಥವಾ ಕುಟುಂಬದೊಂದಿಗೆ ಸಣ್ಣ ರಜೆಗೆ ಹೋಗುವ ಸಾಧ್ಯತೆಯೂ ಇದೆ. ಆರ್ಥಿಕ ಪರಿಸ್ಥಿತಿ ಮತ್ತಷ್ಟು ಸುಧಾರಿಸುವ ತಿಂಗಳು ಇದು. ಗುರುವಿನ ಅನುಕೂಲವಾದ ಅಂಶದೊಂದಿಗೆ ಬಾಕಿಯಿದ್ದ ಸಾಲಗಳನ್ನು ತೀರಿಸುತ್ತೀರಿ. ಅನಿರೀಕ್ಷಿತ ಮಾರ್ಗಗಳ ಮೂಲಕ ಹಣವನ್ನು ಸ್ವೀಕರಿಸಲಾಗುತ್ತದೆ. ಖರ್ಚುಗಳ ಹೊರತಾಗಿಯೂ ಆದಾಯ ಹೆಚ್ಚಾಗುವುದರಿಂದ ಯಾವುದೇ ಆರ್ಥಿಕ ಒತ್ತಡವಿರುವುದಿಲ್ಲ. ತಿಂಗಳ ದ್ವಿಯಾರ್ಧದಲ್ಲಿ ವಿಮೆ, ಪಿತ್ರಾರ್ಜಿತ ಆಸ್ತಿಗಳು, ಹಳೆಯ ಹೂಡಿಕೆಗಳು ಇತ್ಯಾದಿಗಳಿಂದ ಹಠಾತ್ ದೊಡ್ಡ ಲಾಭದ ಸಾಧ್ಯತೆಯಿದೆ. ಆದರೂ ಈ ಸಮಯದಲ್ಲಿ ಯಾರಿಗೂ ಸಾಲ ನೀಡದಿರುವುದೇ ಉತ್ತಮ. ಸ್ವೀಕರಿಸಿದ ಹಣವನ್ನು ರಿಯಲ್ ಎಸ್ಟೇಟ್ ಅಥವಾ ಚಿನ್ನದಂತಹ ಸುರಕ್ಷಿತ ಹೂಡಿಕೆಗಳಲ್ಲಿ ಹೂಡಿಕೆ ಮಾಡುವುದು ಪ್ರಯೋಜನಕಾರಿ. ಆರೋಗ್ಯದ ವಿಷಯಕ್ಕೆ ಬಂದರೆ, ಡಿಸೆಂಬರ್ ಆರಂಭದಲ್ಲಿ ನಿಮ್ಮ ಆರೋಗ್ಯ ಮತ್ತು ಶಕ್ತಿಯು ತುಂಬಾ ಚೆನ್ನಾಗಿರುತ್ತದೆ. ನಿಮಗೆ ಹೆಚ್ಚಿನ ಉತ್ಸಾಹ ಮತ್ತು ಶಕ್ತಿ ಇರುತ್ತವೆ. ಋತುಮಾನದ ಸಮಸ್ಯೆಗಳು ಉದ್ಭವಿಸಿದರೂ ಅವು ಬೇಗನೆ ಕಡಿಮೆಯಾಗುತ್ತವೆ. ಆದರೂ ನೀವು ಆಹಾರ ನಿಯಮಗಳನ್ನು ಪಾಲಿಸದಿದ್ದರೆ ನಿಮಗೆ ಸಣ್ಣಪುಟ್ಟ ಹೊಟ್ಟೆ ಸಮಸ್ಯೆಗಳು ಉಂಟಾಗಬಹುದು. ಯೋಗ ಮತ್ತು ಧ್ಯಾನ ಮಾಡುವುದರಿಂದ ನಿಮ್ಮ ಮುಖಕ್ಕೆ ವಿಶೇಷ ಹೊಳಪು ಮತ್ತು ಶಾಂತಿ ಸಿಗುತ್ತದೆ. ತಿಂಗಳ ದ್ವಿಯಾರ್ಧದಲ್ಲಿ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನಹರಿಸುವುದು ಅಗತ್ಯ. ಕೆಲಸದ ಒತ್ತಡ, ಪ್ರಯಾಣ ಮತ್ತು ಕಾಲುನೋವಿನಿಂದಾಗಿ ಆಯಾಸದ ಸೂಚನೆಗಳಿವೆ. ವಾಹನ ಚಲಾಯಿಸುವಾಗ ಜಾಗರೂಕ ಆಗಿರಬೇಕು ಮತ್ತು ಅನಗತ್ಯ ದೈಹಿಕ ಶ್ರಮದಲ್ಲಿ ತೊಡಗಿಸಿಕೊಳ್ಳದಿರುವುದು ಒಳ್ಳೆಯದು. ಆದರೂ ಹೆಚ್ಚು ಚಿಂತಿಸುವ ಅಗತ್ಯವಿಲ್ಲ. ದೇವರ ಕೃಪೆ ನಿಮ್ಮನ್ನು ರಕ್ಷಿಸುತ್ತದೆ.
ಉದ್ಯೋಗಿಗಳಿಗೆ ಈ ತಿಂಗಳ ಮೊದಲಾರ್ಧವು ತುಂಬಾ ಶುಭವಾಗಿರುತ್ತದೆ. ನಿಮ್ಮ ಕಾರ್ಯಪ್ರದರ್ಶನವನ್ನು ನಿಮ್ಮ ಮೇಲಧಿಕಾರಿಗಳು ಮೆಚ್ಚುತ್ತಾರೆ. ಈ ಸಮಯದಲ್ಲಿ ಬಹುನಿರೀಕ್ಷಿತ ಬಡತಿ ಅಥವಾ ಸಂಬಳ ಹೆಚ್ಚಳ ಬರುವ ಸಾಧ್ಯತೆಗಳಿವೆ. ಆಫೀಸ್ನಲ್ಲಿ ನಿಮ್ಮ ಮಾತು ಮಹತ್ವ ಪಡೆಯುತ್ತದೆ. ನಿಮಗೆ ಸಹ ಉದ್ಯೋಗಿಗಳ ಬೆಂಬಲ ಸಿಗುತ್ತದೆ. ಹೊಸ ಪ್ರಯೋಜನಗಳು ಒಟ್ಟಿಗೆ ಬರುತ್ತವೆ. ನೀವು ಅವುಗಳನ್ನು ಚೆನ್ನಾಗಿ ನಿರ್ವಹಿಸುತ್ತೀರಿ. ತಿಂಗಳ ದ್ವಿಯಾರ್ಧದಲ್ಲಿ ಕೆಲಸದ ಒತ್ತಡ ಹೆಚ್ಚಾದರೂ ಅದು ನಿಮ್ಮ ಬೆಳವಣಿಗೆಗೆ ಕೊಡುಗೆ ನೀಡುತ್ತದೆ. ವರ್ಗಾವಣೆ ಬಯಸುವವರಿಗೆ ಅನುಕೂಲ ಸ್ಥಾನ ಸಿಗುವ ಸೂಚನೆಗಳಿವೆ. ವಿದೇಶಿ ಉದ್ಯೋಗ ಹುಡುಕಲು ಪ್ರಯತ್ನಿಸುತ್ತಿರುವವರಿಗೆ ಸಕಾರಾತ್ಮಕ ಫಲಿತಾಂಶಗಳು ಸಿಗುತ್ತವೆ. ನೀವು ಆಫೀಸ್ ರಾಜಕೀಯದಿಂದ ದೂರವಿದ್ದರೆ ನಿಮ್ಮ ಯಶಸ್ಸು ಮತ್ತಷ್ಟು ಹೆಚ್ಚಾಗುತ್ತದೆ. ಈ ತಿಂಗಳು ಉದ್ಯಮಿಗಳಿಗೆ ಬಹಳ ಲಾಭದಾಯಕ. ಪಾಲುದಾರಿಕೆ ವ್ಯವಹಾರಗಳಲ್ಲಿನ ಸಮಸ್ಯೆಗಳು ಬಗೆಹರಿಯುತ್ತವೆ ಮತ್ತು ವ್ಯವಸಾಯ ವಿಸ್ತರಣೆಯ ಸಾಧ್ಯತೆಯಿದೆ. ತಿಂಗಳ ಆರಂಭವು ಹೊಸ ಹೂಡಿಕೆಗಳನ್ನು ಮಾಡಲು ಅನುಕೂಲವಾದ ಸಮಯ. ಗ್ರಾಹಕರ ಪ್ರತಿಕ್ರಿಯೆ ಉತ್ತಮವಾಗಿರುತ್ತದೆ. ನಿಮ್ಮ ವ್ಯಾಪಾರ ತಂತ್ರಗಳು ಉತ್ತಮ ಫಲಿತಾಂಶ ನೀಡುತ್ತವೆ. ದ್ವಿಯಾರ್ಧದಲ್ಲಿಯೂ ಆ ವೇಗ ಮುಂದುವರಿಯುತ್ತದೆ. ಆದರೂ ನವೀನ ಒಪ್ಪಂದಗಳನ್ನು ಮಾಡಿಕೊಳ್ಳುವಾಗ ದಾಖಲೆಗಳನ್ನು ಪೂರ್ಣವಾಗಿ ಓದಿ ಸಹಿ ಮಾಡುವುದು ಒಳ್ಳೆಯದು. ಕೆಲವು ಅನಿರೀಕ್ಷಿತ ವೆಚ್ಚಗಳು ಬರಬಹುದು. ಅವು ವ್ಯಾಪಾರ ಅಭಿವೃದ್ಧಿಗೆ ಸಹಾಯ ಮಾಡುವ ರೀತಿಯಲ್ಲಿ ಇರುತ್ತವೆ. ಸಗಟು ವ್ಯಾಪಾರಗಳು ಮತ್ತು ರಿಯಲ್ ಎಸ್ಟೇಟ್ ವಲಯವು ಈ ತಿಂಗಳು ಚೆನ್ನಾಗಿ ಒಟ್ಟಿಗೆ ಬರುತ್ತವೆ. ಭೂಮಿಯಲ್ಲಿ ಖರೀದಿ, ಮಾರಾಟ ಮತ್ತು ಒಪ್ಪಂದಗಳನ್ನು ಮುಗಿಸುವುದು ಯಶಸ್ಸಿಗೆ ಕಾರಣವಾಗುತ್ತದೆ. ಹಳೆಯ ಆಸ್ತಿ ಸಮಸ್ಯೆಗಳು ಪರಿಹಾರದತ್ತ ಸಾಗುತ್ತವೆ. ಕಾರ್ಮಿಕರು ಮತ್ತು ದಿನಗೂಲಿ ಮಾಡುವವರಿಗೆ ಈ ತಿಂಗಳು ಒಳ್ಳೆಯ ಕೆಲಸ ಸಿಗುತ್ತದೆ. ಅವರು ತಮ್ಮ ಉದ್ಯೋಗದಾರರಿಂದ ಮೆಚ್ಚುಗೆಯನ್ನು ಪಡೆಯುತ್ತಾರೆ. ಹಳೆಯ ಸಾಲಗಳು ಮರುಪಾವತಿಯಾಗುತ್ತವೆ. ನಿಮ್ಮ ಕುಟುಂಬದ ಅಗತ್ಯಗಳನ್ನು ಪೂರೈಸಿದಾಗ ನಿಮಗೆ ಮನಸ್ಸಿನ ಶಾಂತಿ ಸಿಗುತ್ತದೆ. ಡಿಸೆಂಬರ್ ತಿಂಗಳು ಸಣ್ಣ ವ್ಯಾಪಾರಗಳು, ದಿನಸಿ ಅಂಗಡಿಗಳು ಮತ್ತು ಕರಕುಶಲ ವಸ್ತುಗಳನ್ನು ನಡೆಸುವವರಿಗೆ ಒಳ್ಳೆಯ ಆದಾಯವನ್ನು ತರುತ್ತದೆ. ದ್ವಿಯಾರ್ಧದಲ್ಲಿ ನಿಮ್ಮ ವ್ಯಾಪಾರವನ್ನು ಆಧುನೀಕರಿಸುವಂತಹ ವಿಚಾರಗಳು ಯಶಸ್ವಿಯಾಗುತ್ತವೆ.
ಮಹಿಳಾ ಉದ್ಯಮಿಗಳಿಗೆ ಇದು ಪ್ರೋತ್ಸಾಹಕರವಾದ ಸಮಯ. ಚಲನಚಿತ್ರ ಮತ್ತು ಕಲಾಕ್ಷೇತ್ರಗಳಲ್ಲಿ ಇರುವವರಿಗೆ ಹೊಸ ಅವಕಾಶಗಳು ಬರುತ್ತವೆ. ನಿಮ್ಮ ಪ್ರತಿಭೆಯನ್ನು ಚೆನ್ನಾಗಿ ಗುರುತಿಸಲಾಗುತ್ತದೆ. ಹೊಸ ಪ್ರಯೋಜನಗಳು ಮತ್ತು ಒಪ್ಪಂದಗಳು ನಿಮ್ಮ ಕೈಗೆ ಬರುತ್ತವೆ. ನಿಮ್ಮ ಸಾಮಾಜಿಕ ಖ್ಯಾತಿ ಹೆಚ್ಚಾಗುತ್ತದೆ. ಸಾಮಾಜಿಕ ಮಾಧ್ಯಮದಲ್ಲಿ ನಿಮ್ಮ ಪ್ರಭಾವವೂ ಹೆಚ್ಚಾಗುತ್ತದೆ. ಇದು ಆರ್ಥಿಕವಾಗಿಯೂ ಒಳ್ಳೆಯ ತಿಂಗಳು. ರೈತರಿಗೆ ಉತ್ತಮ ಬೆಳೆ ಇಳುವರಿ ಇರುತ್ತದೆ. ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಸಿಗುತ್ತದೆ. ಕೃಷಿ ಉಪಕರಣಗಳನ್ನು ಖರೀದಿಸುವ ಸಾಧ್ಯತೆ ಇರುತ್ತದೆ. ಸಾಲದಿಂದ ಹೊರಬರಲು ಸಾಧ್ಯವಾಗುತ್ತದೆ. ಪಶುಸಂಗೋಪನೆಯಲ್ಲಿ ತೊಡಗಿರುವವರಿಗೆ ಉತ್ತಮ ಲಾಭವೂ ಸಿಗುತ್ತದೆ. ವಿವಾಹಿತರಿಗೆ ತಿಂಗಳ ಆರಂಭವು ವೈವಾಹಿಕ ಜೀವನಕ್ಕೆ ಬಹಳ ಸಾಮರಸ್ಯದಿಂದ ಕೂಡಿರುತ್ತದೆ. ಹಿಂದಿನ ವಿವಾದಗಳು ಕಡಿಮೆಯಾಗುತ್ತವೆ ಮತ್ತು ಪ್ರೀತಿ ಮತ್ತು ತಿಳುವಳಿಕೆ ಹೆಚ್ಚಾಗುತ್ತದೆ. ನಿಮ್ಮ ಸಂಗಾತಿಯ ಮೂಲಕ ಆಸ್ತಿ ಅಥವಾ ಆರ್ಥಿಕ ಲಾಭಗಳು ಬರಬಹುದು. ಅವರ ಸಲಹೆ ನಿಮಗೆ ಉಪಯುಕ್ತವಾಗಿರುತ್ತದೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಸ್ವಲ್ಪ ತಾಳ್ಮೆ ಅಗತ್ಯ. ಸಣ್ಣ ವಿಷಯಗಳಲ್ಲಿ ತಪ್ಪು ತಿಳುವಳಿಕೆಗಳು ಉಂಟಾಗಬಹುದು, ಆದರೆ ಅವು ತಾತ್ಕಾಲಿಕವಾಗಿರುತ್ತವೆ. ಅತ್ತೆ ಮಾವಂದರಿಂದ ಒತ್ತಡವಿರಬಹುದು. ನಿಮ್ಮ ಸಂಗಾತಿಯ ಆರೋಗ್ಯದ ಬಗ್ಗೆ ಗಮನ ಅಗತ್ಯ. ವಿದ್ಯಾರ್ಥಿಗಳಿಗೆ ಬುಧ ಮತ್ತು ಗುರುವಿನ ಹೊಂದಾಣಿಕೆಯಿಂದ ಏಕಾಗ್ರತೆ ಹೆಚ್ಚಾಗುತ್ತದೆ. ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ಸಾಧಿಸಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಭ್ಯರ್ಥಿಗಳು ಉತ್ತಮ ಸ್ಮರಣೆಯನ್ನು ಹೊಂದಿರುತ್ತಾರೆ.
ಉನ್ನತ ಅಧ್ಯಯನಕ್ಕಾಗಿ ವಿದೇಶಕ್ಕೆ ಹೋಗಲು ಬಯಸುವವರಿಗೆ ಅನುಕೂಲಕರ ಸೂಚನೆಗಳು ಕಂಡುಬರುತ್ತವೆ. ಪ್ರೇಮಿಗಳಿಗೆ ಈ ತಿಂಗಳು ಸ್ಮರಣೀಯವಾಗಿರುತ್ತದೆ. ಮನೆಯಲ್ಲಿ ಹಿರಿಯರು ನಿಮ್ಮ ಪ್ರೀತಿಯನ್ನು ಸ್ವೀಕರಿಸುವ ಸಾಧ್ಯತೆಗಳಿವೆ. ವಿವಾಹದ ವಿಷಯದಲ್ಲಿ ಸಂಬಂಧಗಳ ವಿನಿಮಯ ಮತ್ತು ಪರಸ್ಪರ ನಂಬಿಕೆ ಹೆಚ್ಚಾಗುತ್ತದೆ. ಮದುವೆ ವಿಷಯಗಳು ಮುಂದುವರಿಯುತ್ತವೆ. ಒಟ್ಟಾರೆಯಾಗಿ ಡಿಸೆಂಬರ್ ತಿಂಗಳು ಕುಂಭರಾಶಿಯವರಿಗೆ ಎಲ್ಲಾ ರೀತಿಯಲ್ಲೂ ಶುಭಕರವಾಗಿದೆ. ಶನಿಯು ಶುಭ ಸ್ಥಾನದಲ್ಲಿ ಮತ್ತು ಗುರುವು ಅನುಕೂಲಕರ ಸ್ಥಾನದಲ್ಲಿ ಇರುವುದರಿಂದ ನೀವು ಆರ್ಥಿಕವಾಗಿ ಉನ್ನತ ಮಟ್ಟವನ್ನು ತಲುಪುತ್ತೀರಿ. ಆರೋಗ್ಯ ಮತ್ತು ಪ್ರಯಾಣದ ವಿಷಯದಲ್ಲಿ ನೀವು ಸ್ವಲ್ಪ ಕಾಳಜಿ ವಹಿಸಿದರೆ ಉಳಿದೆಲ್ಲವೂ ಶುಭಕರವಾಗಿರುತ್ತದೆ. ನೀವು ದೈವಿಕ ಚಿಂತನೆಯೊಂದಿಗೆ ಮುನ್ನಡೆದರೆ ಯಶಸ್ಸು ಶೀಘ್ರದಲ್ಲೇ ನಿಮ್ಮದಾಗುತ್ತದೆ. ಮೊದಲ ಪರಿಹಾರವಾಗಿ ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯದ ನಂತರ ಮತ್ತು ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ನಿಮ್ಮ ಮನೆಯ ಪೂಜಾ ಮಂದಿರದಲ್ಲಿ ದೀಪಾರಾಧನೆ ಮಾಡಿ ಮತ್ತು ಕನಿಷ್ಠ ಐದು ನಿಮಿಷಗಳ ಕಾಲ ನಿಮ್ಮ ನೆಚ್ಚಿನ ದೇವರನ್ನು ಪ್ರಾರ್ಥಿಸಿ. ಹೀಗೆ ಮಾಡುವುದರಿಂದ ನಕಾರಾತ್ಮಕ ಶಕ್ತಿಯು ಮನೆಗೆ ಪ್ರವೇಶಿಸುವುದಿಲ್ಲ ಮತ್ತು ಸಕಾರಾತ್ಮಕ ಕಂಪನಗಳು ಅದನ್ನು ತುಂಬುತ್ತವೆ. ಇದು ಮನೆಯಲ್ಲಿ ಶಾಂತಿಯುತ ಮತ್ತು ಸಾಮರಸ್ಯದ ವಾತಾವರಣವನ್ನು ಸೃಷ್ಟಿಸುತ್ತವೆ. ಎರಡನೇ ಪರಿಹಾರವಾಗಿ ಪ್ರತಿ ಮಂಗಳವಾರ ಅಥವಾ ಶನಿವಾರ ಒಮ್ಮೆಯಾದರೂ ಹನುಮಾನ್ ಚಾಲೀಸಾವನ್ನು ಪಠಿಸಿ. ಆಂಜನೇಯನ ಕೃಪೆಯು ನಿಮ್ಮ ಮೇಲಿಂದಲೇ ನೀವು ದುಷ್ಟಭಯ ಮತ್ತು ಶತ್ರುರೋಗಗಳಿಂದ ರಕ್ಷಿಸಲ್ಪಡುತ್ತೀರಿ. ಅವರ ಕೃಪೆಯು ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ಗೂರಾಣಿಯಾಗಿ ನಿಲ್ಲುತ್ತದೆ. ಮೂರನೆಯದಾಗಿ, ಪ್ರತಿ ಶುಕ್ರವಾರ ಸಂಪತ್ತಿನ ದೇವತೆ ಶ್ರೀ ಮಹಾಲಕ್ಷ್ಮಿಗೆ ಶುದ್ಧ ತುಪ್ಪದಿಂದ ದೀಪ ಹಚ್ಚಿ ಶ್ರೀ ಸೂಕ್ತವನ್ನು ಆಲಿಸಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಸಂಪತ್ತು ಸ್ಥಿರವಾಗಿರುತ್ತದೆ, ಆರ್ಥಿಕ ಕೊರತೆಗಳು ನಿವಾರಣೆಯಾಗುತ್ತವೆ ಮತ್ತು ಅನಗತ್ಯ ಖರ್ಚುಗಳು ಕಡಿಮೆಯಾಗುತ್ತವೆ. ಇದು ನಿಮ್ಮನ್ನು ಆರ್ಥಿಕವಾಗಿ ಉನ್ನತ ಮಟ್ಟಕ್ಕೆ ಏರಲು ಸಹಾಯ ಮಾಡುತ್ತದೆ. ಈ ಪರಿಹಾರಗಳು ನಿಮ್ಮ ಹಿರಿಯರು ಸೂಚಿಸಿದಂತೆ ದೈವಿಕ ಅನುಗ್ರಹ ಮತ್ತು ಸಾರ್ವತ್ರಿಕ ಶಕ್ತಿಯನ್ನು ಆಕರ್ಷಿಸುವ ಮಾರ್ಗಗಳಾಗಿವೆ. ಆದರೆ ಇವೆಲ್ಲದಕ್ಕಿಂತ ಮುಖ್ಯವಾದದ್ದು ಅಚಲವಾದ ಆತ್ಮವಿಶ್ವಾಸ ಮತ್ತು ಕಷ್ಟಪಟ್ಟು ಕೆಲಸ ಮಾಡುವ ದೃಢ ಸಂಕಲ್ಪ. ದೈವಿಕ ಅನುಗ್ರಹವು ನಿಮ್ಮ ಪ್ರಯತ್ನಗಳೊಂದಿಗೆ ಸೇರಿಕೊಂಡರೆ ಈ ಜಗತ್ತಿನಲ್ಲಿ ನಿಮ್ಮನ್ನು ತಡೆಯುವ ಯಾವುದೇ ಶಕ್ತಿಯಿಲ್ಲ. ಯಶಸ್ಸು ನಿಮಗೆ ಬಿಲ್ಲಿನೊಂದಿಗೆ ಬರುತ್ತದೆ. ಕುಂಭರಾಶಿಯವರೇ, ಒಂದು ವಿಷಯವನ್ನು ದೃಢವಾಗಿ ನೆನಪಿಟ್ಟುಕೊಳ್ಳಿ. ನೀವು ಸೋಲುವುದಿಲ್ಲ. ನೀವು ಸೋತರೆ ಅದು ನಿಮ್ಮ ಆತ್ಮವಿಶ್ವಾಸ ಕಡಿಮೆ ಆದಾಗ ಮಾತ್ರ. ನಿಮ್ಮ ಧೈರ್ಯವು ನಿಮಗೆ ಶಿವನ ರಕ್ಷಣಾತ್ಮಕ ರಕ್ಷಕವಚವಾಗಿದೆ. ನಿಮ್ಮ ದೃಢ ಸಂಕಲ್ಪವು ನಿಮ್ಮ ಕೈಯಲ್ಲಿ ಪ್ರಬಲ ಆಯುಧವಾಗಿದೆ. ಒಮ್ಮೆ ನೀವು ಬಲವಾದ ದೃಢ ಸಂಕಲ್ಪವನ್ನು ಹೊಂದಿದ್ದರೆ ಅಸಾಧ್ಯವಾದ ಯಾವುದೂ ಇಲ್ಲ. ಅದು ಕೃಷಿಯಾಗಿರಲಿ, ವ್ಯವಹಾರವಾಗಿರಲಿ, ಉದ್ಯೋಗವಾಗಿರಲಿ ಅಥವಾ ಕಲೆಯಾಗಿರಲಿ, ನೀವು ಉನ್ನತ ಸ್ಥಾನವನ್ನು ತಲುಪುವ ಪ್ರತಿಭೆಯನ್ನು ಹೊಂದಿದ್ದೀರಿ. ಭೂಮಿ ತಾಯಿಯಂತಹ ತಾಳ್ಮೆ, ಕಠಿಣ ಪರಿಶ್ರಮಶೀಲತೆ ಮತ್ತು ಅದ್ಭುತ ಸೃಜನಶೀಲತೆ ಇವೆಲ್ಲವೂ ನಿಮ್ಮ ಶಕ್ತಿಗಳು. ನೀವು ಎಷ್ಟೇ ಹೊಡೆತಗಳನ್ನು ತೆಗೆದುಕೊಂಡರೂ, ನೀವು ಎಷ್ಟೇ ಬಾರಿ ಬಿದ್ದರೂ ಮತ್ತೆ ಎದ್ದೇಳುವ ಧೈರ್ಯ ನಿಮ್ಮ ವಿಶೇಷತೆ. ಇಂದು ನಿಮ್ಮನ್ನು ನೋಡಿ ನಕ್ಕವರು ನಾಳೆ ನಿಮ್ಮ ಬೆಳವಣಿಗೆಗೆ ಆಶ್ಚರ್ಯಚಕಿತರಾಗುತ್ತಾರೆ ಮತ್ತು ಶ್ಲಾಘಿಸುತ್ತಾರೆ. ನಿಮ್ಮ ಸಮಯ ಬರುತ್ತದೆ ಎಂದು ನಾನು ಹೇಳುವುದಿಲ್ಲ. ನೀವೇ ನಿಮ್ಮ ಸ್ವಂತ ಸಮಯವನ್ನು ಸೃಷ್ಟಿಸುತ್ತೀರಿ. ನಿಮ್ಮನ್ನು ಕೆಳಗೆ ಇಳಿಸಲು ಪ್ರಯತ್ನಿಸಿದ ಎಲ್ಲರನ್ನೂ ಮೀರಿ ನೀವೇ ನಿಮ್ಮ ಸಿಂಹಾಸನವನ್ನು ಏರುತ್ತೀರಿ. ಏಕೆಂದರೆ ನೀವು ಹುಟ್ಟು ನಾಯಕ ಮತ್ತು ನೀವು ನಿಮ್ಮ ಜೀವನದ ಚಕ್ರವರ್ತಿ. ಈ ಸತ್ಯವನ್ನು ನೀವು ಅರಿಯುವ ದಿನಗಳು ಬಹಳ ಹತ್ತಿರದಲ್ಲಿವೆ. ಇನ್ನು ಮುಂದೆ ಅನಗತ್ಯ ಕಣ್ಣೀರು ಸುರಿಸಬೇಡಿ. ನಿಮ್ಮ ಕಣ್ಣೀರಿನ ಮೌಲ್ಯ ತುಂಬಾ ದೊಡ್ಡದು. ಪಾಠವಾಗಿ ಮಾತ್ರ ಹಿಂದಿನದನ್ನು ಬಿಟ್ಟುಬಿಡಿ. ವರ್ತಮಾನದಲ್ಲಿ ದಿಟ್ಟ ಹೆಜ್ಜೆಗಳನ್ನು ಇಡಿ. ನಿಮ್ಮ ಭವಿಷ್ಯ ಸುವರ್ಣ ಮಾರ್ಗವಾಗುತ್ತದೆ. ಎದ್ದೇಳಿ, ಮುಂದುವರೆಯಿರಿ. ನಿಮ್ಮ ಗುರಿಯತ್ತ ಒಂದು ಹೆಜ್ಜೆ ಇಟ್ಟು ಪ್ರಾರಂಭಿಸಿ.
ದೇವರು ನಿಮ್ಮದಾಗಿ ಉಳಿದ ಹೆಜ್ಜೆಗಳನ್ನು ತೆಗೆದುಕೊಳ್ಳುತ್ತಾನೆ. ಈ ಜಗತ್ತು ನಿಮ್ಮ ಯಶಸ್ಸನ್ನು ನೋಡಲು ಕಾಯುತ್ತಿದೆ. ನಿಸ್ಸಂದೇಹವಾಗಿ ಯಶಸ್ಸು ನಿಮ್ಮದು. ನಿಮ್ಮ ಜೀವನದಲ್ಲಿ ಒಳ್ಳೆಯದು ಮಾತ್ರ ಸಂಭವಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಓಂ ನಮಃ ಶಿವಾಯ ಅಥವಾ ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ನೀವು ಇತ್ತೀಚಿನ ವಿಡಿಯೋಗಳನ್ನು ತಕ್ಷಣ ಸ್ವೀಕರಿಸುತ್ತೀರಿ. ದೇವರ ಆಶೀರ್ವಾದದೊಂದಿಗೆ ಇಂದಿನಿಂದ ನಿಮಗೆ ಸಂತೋಷ, ಸಂಪತ್ತು ಮತ್ತು ಶಾಂತಿ ಸಿಗಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಬಯಸುತ್ತೇನೆ. ಶುಭವಾಗಲಿ. ಧನ್ಯವಾದಗಳು.